ರಾತ್ರಿ ಸಮಯದಲ್ಲಿ ಯಾವುದೇ ಅಪರಿಚಿತರ ಸಹಾಯಕ್ಕೆ ಹೋಗಬೇಡಿ. ಇದು ಎಚ್ಚರಿಕೆ ಅಲ್ಲ, ಇದು ನಡೆದ ಸತ್ಯ ಘಟನೆ. ಒಂದು ರಾತ್ರಿ ಒಬ್ಬ ಫುಡ್ ಡೆಲಿವರಿ ಬಾಯ್ ತನ್ನ ಕೆಲಸ ಮುಗಿಸಿ ಮನೆಗೆ ಹೋದನು. ಸ್ವಲ್ಪ ದೂರದ ನಂತರ ಅವನು ಘಜಿಯಾಬಾದ್ ನೋಯ್ಡಾ ಸೇತುವೆ ಬಳಿ ತಲುಪಿದ. ಅಷ್ಟರಲ್ಲಿ ಒಬ್ಬ ಮಹಿಳೆ ಲಿಫ್ಟ್ ಕೇಳಿದಳು. ಈ ಮಹಿಳೆಗೆ ಸಹಾಯ ಮಾಡೋಣ ಅಂತ ಯೋಚಿಸಿದನು ಮತ್ತು ಅವನು ಅವಳನ್ನು ತನ್ನ ಬೈಕ್ ಹಿಂದೆ ಕೂರಿಸಿಕೊಂಡನು. ಆದರೆ ರಸ್ತೆಯಲ್ಲಿ ಹೋಗುತ್ತಿದ್ದ ಟ್ರಕ್ ಚಾಲಕರು ಅವನನ್ನು ವಿಚಿತ್ರವಾಗಿ ನೋಡುತ್ತಿದ್ದರು ಮತ್ತು ಕೂಗುತ್ತಿದ್ದರು. ಎಚ್ಚರಿಸಲು ಪ್ರಯತ್ನಿಸಿದರು, ಆದರೂ ಅವನಿಗೆ ಏನೂ ಅರ್ಥವಾಗಲಿಲ್ಲ. ಅಷ್ಟರಲ್ಲಿ ಒಬ್ಬ ಸರ್ದಾರ್ಜಿ ಟ್ರಕ್ ಚಾಲಕ ಬಂದರು. ಅವರು ಏನೋ ಹೇಳಲು ಪ್ರಯತ್ನಿಸಿದರು, ಆದರೂ ಆ ಯುವಕನಿಗೆ ಅರ್ಥವಾಗಲಿಲ್ಲ. ಆ ಸರ್ದಾರ್ಜಿ ಮುಂದೆ ಹೋಗಿ ಟ್ರಕ್ಕನ್ನು ರಸ್ತೆಯ ಮಧ್ಯೆ ನಿಲ್ಲಿಸಿದರು. ಟ್ರಕ್ನಿಂದ ಕೆಳಗೆ ಇಳಿದು ಕೈಯಲ್ಲಿ ಲೋಹದ ರಾಡ್ ಮತ್ತು ಪೈಪ್ ಹಿಡಿದು ಅವನ ಬಳಿ ಬಂದರು. ಸರ್ದಾರ್ಜಿ ಅವನ ಬಳಿ ಬಂದು ಹೆಗಲ ಮೇಲೆ ಕೈ ಹಾಕಿದ ತಕ್ಷಣ ಆ ಯುವಕ ಮೂರ್ಛೆ ಹೋದನು. ಸ್ವಲ್ಪ ಸಮಯದ ನಂತರ ಅವನು ಎಚ್ಚರವಾದಾಗ ಅವನು ಆಸ್ಪತ್ರೆಯಲ್ಲಿದ್ದ. ಅವನು ಎದ್ದಾಗ ಗಮನಿಸಿದ್ದು ತನ್ನ ಭುಜದಲ್ಲಿ ಭಾರೀ ನೋವು ಮತ್ತು ಆ ಭಾಗ ಸಂಪೂರ್ಣವಾಗಿ ಪಟ್ಟಿಯಿಂದ ಕಟ್ಟಲಾಗಿತ್ತು. ಆಗ ಅವನು ಸರ್ದಾರ್ಜಿಯನ್ನು ಕೇಳಿದ, ಏನು ಆಯಿತು ನನಗೆ? ಅದಕ್ಕೆ ಸರ್ದಾರ್ಜಿ ಹೇಳಿದರು, ನಿನ್ನ ಹಿಂದೆ ಕುಳಿತಿದ್ದ ಮಹಿಳೆ ನಿನ್ನ ಭುಜವನ್ನು ಅಕ್ಷರಶಃವಾಗಿ ಕಚ್ಚಿ ತಿನ್ನುತ್ತಿದ್ದಳು. ಅದನ್ನು ನೋಡಿದ ಎಲ್ಲ ಟ್ರಕ್ ಚಾಲಕರು ನಿನ್ನನ್ನು ಎಚ್ಚರಿಸಲು ಪ್ರಯತ್ನಿಸಿದರು, ಆದರೆ ನೀನು ಅವಳ ವಶದಲ್ಲಿ ಇದ್ದೆ, ನಿನಗೇನೂ ಗೊತ್ತಾಗಲೇ ಇಲ್ಲ.